ನಡೆಕಟ್ಟಿ ನಡೆಕಟ್ಟಿ ತಾಯಿಯ ಮಡಿಲಿನತ್ತ ಬಗೆಹರಿಯುವುದು ತೊಂದರೆಗಳು, ಭಾಗ್ಯದಾತೆಯ ದರ್ಶನವ ಪಡೆಯುತ್ತ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು amma ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಶುಕ್ರವಾರದಿಂದ ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದವರೆಗೆ. ಜನವರಿ ಇಪ್ಪತ್ತೈದು ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
ತವರು ಮರುವತ್ತೂರು.
OmSakthi.
ಚಿಕ್ಕದಾದ ಬೀಜವೇ ದೊಡ್ಡದಾದ ಆಲದ ಮರವಾಗಿ ಆಗುತ್ತದೆ. ಅದರ ಹಾಗೆ ಜಗತ್ತಿನ ನೋಟಕ್ಕೆ ಸಾಧಾರಣವಾಗಿ ಕಾಣುವ ಈ ಅಡಿಗಳಾರಿಂದಲೇ ದೊಡ್ಡದಾದ ಆಧ್ಯಾತ್ಮಿಕವನ್ನು ಬೆಳೆಸಲು ಸಾಧ್ಯ.
OmSakthi.
ವಿವರಣೆ: ಚಿಕ್ಕ ಬೀಜಗಳಿಂದ ದೊಡ್ಡ ಮರಗಳು ಬೆಳೆಯುತ್ತದೆ. ನೂರು ಅಡಿ ಎತ್ತರಕ್ಕೂ ಸಹ ಮರಗಳು ಬೆಳೆಯುವುದುಂಟು. ಆದರೆ ಆ ಮರಗಳ ಬೀಜ ತುಂಬ ಚಿಕ್ಕದಾಗಿಯೇ ಇರುತ್ತದೆ. ಅದರ ಹಾಗೆಯೇ ಅಡಿಗಳಾರನ್ನು ಸಾಧಾರಣ ಮನುಜರು ನೋಡುವಾಗ ಅವರು ಎಲ್ಲರಂತೆಯೇ ಸಾಧಾರಣ ಮನುಜರಾಗಿಯೇ ಕಾಣಬಹುದು. ಆದರೆ ಇತಿಹಾಸ ಸಂಪುಟಗಳಲ್ಲಿ ಸರಿಸಾಟಿ ಇಲ್ಲದಷ್ಟು ದೊಡ್ಡ ಪ್ರಮಾಣದ ಆಧ್ಯಾತ್ಮಿಕ ಸಮಿತಿಯನ್ನು ಈ ಜಗತ್ತಿನಲ್ಲಿ ಬೆಳೆಸಿದ ಅಡಿಗಳಾರಿನ ಶಕ್ತಿಯು ನಮಗೆ ಅರ್ಥವಾಗುವುದಿಲ್ಲ. ಎತ್ತರವಾದ ಮರಗಳು ನೂರಾರು ಸಾವಿರಾರು ವರ್ಷಗಳ ನಂತರ ಈ ಸ್ಥಿತಿಯನ್ನು ತಲುಪುತ್ತದೆ. ಆದರೆ ಐವತ್ತು ವರ್ಷಗಳೊಳಗೆ ಅಮ್ಮನವರ ಆಧ್ಯಾತ್ಮಿಕ ಇತಿಹಾಸವು ಅಪಾರವಾದ ಪ್ರಮಾಣದಲ್ಲಿ ಬೆಳೆದಿರುವುದನ್ನು ನಾವು ಗಮನಿಸಬೇಕು. ಅದನ್ನು ರೂಪಿಸಿರುವ, ಸೃಷ್ಟಿಸಿರುವ ಅಮ್ಮನವರ ಶಕ್ತಿ ನಮಗೆ ಅರ್ಥವಾಗಬೇಕು. ಮುಂಬರುವ ನೂರು ಸಾವಿರ ವರ್ಷಗಳ ನಂತರ ಅಡಿಗಳಾರ್ನಿಂದ ಆರಂಭಿಸಲ್ಪಟ್ಟ ಈ ಆಧ್ಯಾತ್ಮಿಕ ಸಮಿತಿಯು ಹಲವಾರು ಸಮಯ ಸ್ಥಿತಿಗಳಲ್ಲಿ ಬೆಳೆದು ಹೆಮ್ಮರವಾಗಿ ನಿಲ್ಲುತ್ತದೆ. ಅಮ್ಮನವರನ್ನು ಪರಿಪಾಲಿಸುವವರು ತಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೂ ಸಹ ಪ್ರಯತ್ನಿಸಬೇಕು. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.